ತಹಶೀಲ್ದಾರರ ಜೊತೆ ಮೀಟಿಂಗ್ ಮಾಡಿದ್ದಾರೆ. ಈ ಹೊತ್ತಿನಲ್ಲಿ ಇನ್ನು ಏನೇನು ಕೆಲಸಗಳು ಪೆಂಡಿಂಗ್ ಇದೆ, ಇವೆಲ್ಲ ಸರಿ ಇಲ್ಲ, ಶೋಭೆ ತರೋದಿಲ್ಲ, ಮತ್ತೆ ಮತ್ತೆ ನಾವು ನಿಮ್ಗೆ ಹೇಳೋದು ಅನ್ನೋದಾಗಿ ಈ ಹೊತ್ತಿನಲ್ಲಿ ಗರಂ ಆಗಿದ್ದಾರೆ.
ಆಗುತ್ತೆ.
ಇಲ್ಲ ಸರ್, ಮುಂಚೆ ಜಾಸ್ತಿ ಕಡಿಮೆ ಮಾಡ್ಕೊಂಡು.
ಅಲ್ಲ, ಇದು ಅಲ್ಲಪ್ಪ ಬ್ರದರ್, ನಿಮ್ಗೆ ನನ್ಗಂತೂ ಇದನ್ನ ಕೇಳಲಿಕ್ಕೆ ನನ್ಗೆ ಮುಜುಗರ ಆಗತ್ತೆ.
ಸರ್. ಸರಿ.
ಯಾಕೆ ಅಂದ್ರೆ ನೀವು ಒಳ್ಳೆ ಮಕ್ಕಳು, ನಾನೇನ್ ಸ್ಕೂಲ್ ಟೀಚರಾ?
ನೆಕ್ಸ್ಟ್
ಹೋಮ್ವರ್ಕ್ ಮಾಡ್ದ ಹೋಮ್ವರ್ಕ್ ಮಾಡ್ದ ಅಂತ ಕೇಳಲಿಕ್ಕೆ ಯಾಕೆ ಈ ಟ್ರ್ಯಾಕ್ ಗೊತ್ತಿದೆಯಲ್ಲ, ಇದನ್ನ ನಾವು ಟ್ರ್ಯಾಕ್ ಮಾಡ್ತೀವಿ ಅಂತ.
ನೆಕ್ಸ್ಟ್ ಹಿಯರಿಂಗ್ ಬರುತ್ತೆ ಸರ್. ಕ್ಲಿಯರ್ ಮಾಡ್ಕೊಂಡು ಸರ್, ಇನ್ನೂ ಕ್ಲಿಯರ್ ಮಾಡ್ಕೊಂಡು.
ಜವಾಬ್ದಾರಿ tahsildar ಅಂದ್ರೆ ಜವಾಬ್ದಾರಿ ಸ್ಥಾನಪ್ಪ ಅದೊಂದು. You must have responsibility.
S. S. ಇಲ್ಲ ಸರ್, ಮುಂಚೆ ಜಾಸ್ತಿ ಕಡಿಮೆ ಮಾಡ್ಕೊಂಡು.
ಅಲ್ಲ, ಇದು ಅಲ್ಲಪ್ಪ ಬ್ರದರ್, ನಿಮ್ಗೆ ನನ್ಗಂತೂ ಇದನ್ನ ಕೇಳಲಿಕ್ಕೆ ನನ್ಗೆ ಮುಜುಗರ ಆಗತ್ತೆ.
ಸರ್. ಸರಿ.
ಯಾಕೆ ಅಂದ್ರೆ ನೀವು ಒಳ್ಳೆ ಮಕ್ಕಳು, ನಾನೇನ್ ಸ್ಕೂಲ್ ಟೀಚರಾ?
ನೆಕ್ಸ್ಟ್
ಹೋಮ್ವರ್ಕ್ ಮಾಡ್ದ ಹೋಮ್ವರ್ಕ್ ಮಾಡ್ದ ಅಂತ ಕೇಳಲಿಕ್ಕೆ ಯಾಕೆ ಈ ಟ್ರ್ಯಾಕ್ ಗೊತ್ತಿದೆಯಲ್ಲ, ಇದನ್ನ ನಾವು ಟ್ರ್ಯಾಕ್ ಮಾಡ್ತೀವಿ ಅಂತ.
ನೆಕ್ಸ್ಟ್ ಹಿಯರಿಂಗ್ ಬರುತ್ತೆ ಸರ್. ಕ್ಲಿಯರ್ ಮಾಡ್ಕೊಂಡು ಸರ್, ಇನ್ನೂ ಕ್ಲಿಯರ್ ಮಾಡ್ಕೊಂಡು.
ಜವಾಬ್ದಾರಿ tahsildar ಅಂದ್ರೆ ಜವಾಬ್ದಾರಿ ಸ್ಥಾನಪ್ಪ ಅದೊಂದು. You must have responsibility.
S.
ಸದ್ಯ ಗಮನಿಸ್ತಾ ಇದ್ವಿ ಅಂತಂದ್ರೆ ಇವತ್ತು ತಹಶೀಲ್ದಾರರ ಜೊತೆ ಪ್ರಗತಿ ಪರಿಶೀಲನಾ ಸಭೆಯನ್ನ ಮಾಡಿದ್ರು ಕೃಷ್ಣ ಬೈರೇಗೌಡರು. Tahsildar ಅಂತಂದ್ರೆ ಇಡೀ ತಾಲೂಕಿನ ಎಲ್ಲ ಕೆಲಸವನ್ನು ಅವ್ರು ನೋಡ್ಕೋಬೇಕಾಗತ್ತೆ ಅಂತ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಮತ್ತೆ ಮತ್ತೆ ನಾವು ನಿಮ್ಮ ಕೆಲಸ ನಿಮ್ಗೆ ಹೇಳ್ಕೊಡ್ಬೇಕಾಗತ್ತಾ, ಯಾಕೆ ಹಿಂಗ್ ಮಾಡ್ತಿಲ್ಲ, ಅಧಿಕಾರಿಗಳಿಗೆ ಇದು ಶೋಭೆ ತರುವಂತ ಕೆಲಸ ಅಲ್ವೇ ಅಲ್ಲ ಅನ್ನೋದಾಗಿ ವಿಡಿಯೋ ಕಾನ್ಫರೆನ್ಸ್ ಮೂಲಕವಾಗಿ ಏನು ಸಭೆಯನ್ನ ಮಾಡಿದ್ರು. ಪ್ರಗತಿ ಪರಿಶೀಲನಾ ಸಭೆ ಹೊತ್ತಿನಲ್ಲಿ ಅಧಿಕಾರಿಗಳ ಮೇಲೆ ಗರಂ ಆಗಿದ್ರು. ಯಾಕಂದ್ರೆ ಅನೇಕ ಕೇಸ್ಗಳು ಪೆಂಡಿಂಗ್ಗಳಿದೆ, ಕೆಲಸಗಳು ಶೀಘ್ರವೇ ಆಗಬೇಕೆನ್ನುವಂಥ ನಿಟ್ಟಿನಲ್ಲಿ ತಹಶೀಲ್ದಾರರ ಕೆಲಸಗಳ ಬಗ್ಗೆ ಅಸಮಾಧಾನವನ್ನ ಹೊರ.